बहुत तेजी से हमको भी अपने देश में परिवर्तन लाना है महिले मनुष्य मारित्रे हमारी प्यारी बहने होंगी जो कि देश का आधा हिस्सा है उतना भी समाज और देश को मजबूती मिलेगी हिंदुस्तान का वो मतदाता ये अन्याय ಪ್ರಜಾತಂತ್ರಕ್ಕೆ ಉಸಿರಾಗಬಲ್ಲಳು ಐ ಬಿಕೇಮ್ ದ ಫಸ್ಟ್ ವುಮನ್ ಇನ್ ಇಂಡಿಯಾ ಟು ಜಾಯಿನ್ ದಿ ಆಫೀಸರ್ ರ್ಯಾಂಕ್ಸ್ ಆಫ್ ದಿ ಇಂಡಿಯನ್ ಪುಲೀಸ್ ಸರ್ವಿಸ್ ಗಣತಂತ್ರಕ್ಕೆ ಶಕ್ತಿ ತುಂಬಬಲ್ಲಳು ಮಹಿಳಾ ಮತದಾನದ ಜಾಗೃತಿಗಾಗಿ ಟೆಲಿವಿಷನ್ ಲೋಕದಲ್ಲೇ ಪ್ರಪ್ರಥಮ ಬಾರಿಗೆ ಮಹಿಳೆಯರಿಂದ ನೇರ ಚುನಾವಣಾ ಸಮೀಕ್ಷೆ ಮಹಿಳೆಯರೇ ನೀವೇ ಫೋನ್ ಮಾಡಿ ನೀವೇ ಓಟ್ ಮಾಡಿ ನಾಳೆ ಬೆಳಗ್ಗೆ ಎಂಟರಿಂದ ಸಂಜೆ ಆರರವರೆಗೆ ಸೊನ್ನೆ ಎಂಟು ಸೊನ್ನೆ ನಾಲ್ಕು ಐದು ಮೂರು ಆರು ಸೊನ್ನೆ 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 ಸೊನ್ನೆ